ನೋಡಿದ್ರಲ್ಲ ವೀಕ್ಷಕರೇ, ಏನು ಒಂದು ಹನಮಂತ ವಜ್ರಮಟ್ಟಿ ಅವ್ರ ಬಗ್ಗೆ ಅಲ್ಲಿನ ಸ್ಥಳೀಯರು, ಆ ಊರಿನ ಹಿರಿಯರು ಹಾಗೂ ಅವರ ಸ್ನೇಹಿತರಾಗಿರ್ಬೋದು, ಆ ಊರಿನ ನಾಗರಿಕರು ಏನೆಲ್ಲ ಹೇಳಿದ್ರು ಅಂತ ವೀಕ್ಷಿಸಿದ್ರಲ್ಲ. ಅದೇ ರೀತಿ ಇವಾಗ ನಮ್ ಜೊತೆ ಇನ್ನೊಬ್ರು ಅವರ ಸಹೋದರ ಸಂಬಂಧಿ ಅಂದ್ರೆ ಅವರ ಚಿಕ್ಕಪ್ಪನ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಆ, ಈಗ ನಿಮ್ಮ ಹುಡುಗರಿ ಸಾಕಷ್ಟು ಒಂದು ಹೆಸರು ಮಾಡಕತ್ತಾನ. ಈಗ ಎಲ್ಲಾ ಕಡೆ ಅವು ಏನು ಭಜನಿ ಎಲ್ಲೆಲ್ಲಿ ಹಾಡ್ದ, ಭಜನಿ ಎಲ್ಲೆಲ್ಲಿ ಹೋಗಿರ್ತಾರ, ಆಮೇಲೆ ಜಾನಪದ ಯೂಟ್ಯೂಬ್ನ್ಯಾಗ ಜಾನಪದ ಹಾಕ್ತಾರ, ಅದನ್ನ ನೂರಾರು ಮಂದಿ ನೋಡ್ತಾರ.
ಹೌದು,
ಎಲ್ಲಾರು ಯೂಟ್ಯೂಬ್ನ್ಯಾಗ ನೋಡಿ ನೋಡಿ ಅವಂಗ ಬೇಷ್ ಅಂದ್ರೆ ಶಬಾಷ್ಗಿರಿ ಕೊಡ್ತಾರ. ನಿಮಗೆ ಹೆಂಗ ಅನಸ್ತತ್ರಿ ನಿಮ್ಮ ಹುಡುಗನ ಬಗ್ಗೆ?
ನಮ್ಮ ಹುಡುಗನ ಬಗ್ಗೆ ಅದು ಚಲೋ ಅನ್ಸೈತ್ರಿ.
ಹಾ
ಅದೇನಿಲ್ರಿ, ನಾವು ಬ- ಭಜನೆ ಮಾಡೋ ಹೊತ್ನ್ಯಾಗ ಬಂದು ಎಲ್ಲ ಇದು ಮಾಡ್ತೀವಿ.
ಹಾ ನೀವು ಭಜನಿ ಮಾಡ್ತಿದ್ರಿ ನೀವು?
ಹ್ಞೂ ರೀ, ನಾವು ಡಗ ಬರ್ಸಿದ್ದೇವೆ ರೀ.
ಹಾ, ಒಟ್ಟು ನೀವು ಎಲ್ಲ ಈಗ ನಿಮ್ಮ ಕುಟುಂಬಸ್ಥರು ಎಲ್ಲ?
ನಾವು ಬ ನಮ್ಮದು ಒಟ್ಟು ನಮ್ಮ ಅಂತಮ್ಮರ ಇದಾರೆ, ಒಟ್ಟು ನಾವು ಭಜನಾಕ ನಿಂತ ಇದು ಮಾಡವ್ರಿ ನಾವು.
ಹಾ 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 ಒಟ್ಟ ದೇವರ ಸೇವೆ ಮಾಡ್ಕೊಂತ ನೀವು ಎಲ್ಲ ಬೆಳೆದವ್ರ.
ಹಾಂ, ಹ್ಞೂ ರೀ, ಹ್ಞೂ ಬೆಳ್ದೇವ್ ರೀ
ಹಾ, ಈಗ ಅವು ಸಣ್ಣವಿದ್ದಾಗ ಈ ಭಜನಿ ಬಿಟ್ರೆ ಮತ್ ಬ್ಯಾರೆ ಎಲ್ಲ ಏನೇ ಬ್ಯಾರೆ ಏನೇನ್ ಮಾಡ್ತೀರ, ಅವನ ಚಟುವಟಿಕೆಗಳು ಏನಿದ್ದು ರೀ?
ಸರ. ಈಗ ಈಗ ಮತ್ತೆ ಕೆಲ್ಸಕ್ಕಂತ ಹೋಗಿದ್ರಿ.
ಹಾ
ಕೆಲ್ಸಕ್ಕೆ ಹೋದ್ರೆ ನಾವು ಭಜನೆ ಮಾಡ್ತಿದ್ದೇವ್ರಿ ಈಗ.
ಹ್ಮ್
ಮತ್ತು ಅವ್ರು ಇವ್ರು ಅನ್ನಾರ ಹಾಡವ್ರಿ, ಮತ್ತು ನಾವು ಡಗ ಬರ್ಸಿದ್ವಿ ಹಿಂದೆ.
ಹ್ಮ್ ಹ್ಮ್
ಮತ್ತು ನಾವು ಹಿನ್ನೆಲೆ ಹಾಡ್ಕೊಂತ ಹೋಗೋರು. ಆಮೇಲೆ ಇವರು ಕಲಿಯಾಕತ್ರು.
ಹ್ಮ್ ಹ್ಮ್
ಕಲಿಯಾಕತ್ತಂತ ಹಿಂಗೆ ಉದ್ಯೋಗಕ್ಕೆ ಹೋಗೋಂತಾರೆ.
ಹ್ಮ್ ಹಾ ಹ್ಮ್
ಈ ಗುಂಗ್ ಸೇರ್ ಬಿಡ್ತ್ರಿ ಅವ್ರಿಗೆ. ಈ ಗುಂಗ್ ಸೇರೋದ್ಲಿ ಅಂದ್ರೆ ಈಗ ಎಲ್ಲಿ ಭಜನೆ ಇರ್ತೈತೆ ಅಲ್ಲಿ ಹೋಗವ್ರಿ.
ಹ್ಮ್
ಫಸ್ಟ್ ಪೈಜ ಎರಡು ಪೈಜ ಎಲ್ಲ ಬರಂಗಿಲ್ಲ ರೀ.
ಹಾ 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 ನಿಮಗ ನಿಮ್ಮ ಈಗ ನಿಮ್ಮ ಮಗ ಇಷ್ಟೆಲ್ಲಾ ಈಗ ಸಾಕಷ್ಟು ಒಂದು ಎಲ್ಲಾ ಬ್ಯಾರೆ ಬೇರೆ ಊರಾಗ ಹೋಗಿ ಹೋಗಿ ಬಹುಮಾನ ತಗೊಂಡ್ ಬರ್ತಾನ, ನಿಮ್ಗೆ ಹೆಂಗ ಅನಸ್ತದ ಈಗ ಬಹುಮಾನ ತಗೊಂಡ್ ಬಂದಾಗ ನಿಮಗ್ ನಿಮಗ್ ಏನ್ ಅನಸ್ತದ?
ಹಂಗೆ ಮಾಡ್ಕೊಂತ ಮುಂದಿಗೆ ಬಿದ್ದು ಬಿಟ್ರಿ. ಈಗ ನಮ್ಗಷ್ಟು ಚಂದ ಖುಷಿ ಅನಿಸ್ತೈತ್ರಿ ಈಗ.
ಹಾ
ಈಗ ಅದೇನಿಲ್ರಿ, ಖುಷಿ ಅನಿಸ್ತೈತಿ.
ಹಾ
ಹೋಗಾಕ ಮಾಡಾಕ ಹಿಂಗೆ ಯಾರು ಕರೆದ್ರು ಹೋಗಂತೀವ್ರಿ, ಅವ್ನು ಹೋಗ್ಕನ್ರಿ.
ಹ್ಮ್ ಹಾ
ಅದೇನಿಲ್ರಿ, ಕರೆದಲ್ಲಿ ಮಾತ್ರ ಹೋಗ್ತಾರ್ರಿ.
ಓಕೆ, ಆಯ್ತ್ರಿ. ಹಿಂಗ ಅವಂಗ ಸಪೋರ್ಟ್ ಮಾಡ್ಕೊಂತ ಹೋಗ್ರಿ, ಇನ್ನ ಬೆಳೆಸ್ರಿ.
ಮತ್ತು ಹಿಂದೆ ಸಪೋರ್ಟ್ ಮಾಡೋರು ಬೇಕು ರೇಟು, ಇನ್ನೂ ಮುಂದೆ ಹೋಗ್ಕನ್ರಿ.
ಹಾ ಇಲ್ಲ ಮುಂದ್ ಹೋಗ್ಕಣ. ನೀವು ಹಿರಿಯರಾಗಿ ಅವಂಗ ಆಶೀರ್ವಾದ ಮಾಡ್ರಿ.
ಹ್ಞೂ.
ಇನ್ನೂ ಅವನ ಕಲಾ ಜೀವನ ಅಂದ್ರೆ ಏನ್ ಈ ಭಜನೆ ಆತು, ಜಾನಪದಗಳಾತು, ಆ ಇನ್ನಟ್ಟು ಅವ ಇನ್ನಷ್ಟು ಅದ್ರೊಳಗೆ ಎತ್ತರಕ್ಕೆ ಬೆಳೀಲಿ. ಕಿಲಬನೂರು ಅನ್ನೋ ಹೆಸರು ಬರೀ ರಾಮದುರ್ಗ ತಾಲೂಕು ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಆಗುವಂಗ ನೀವು ಆಶೀರ್ವಾದ ಮಾಡ್ರಿ ಅವಂಗ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಅವರ ತಂದೆಯವರಾಗಿರ್ಬೋದು ಹಾಗೂ ಅವರ ಚಿಕ್ಕಪ್ಪನವರಾಗಿರ್ಬೋದು, ಅವ್ರ ಬಗ್ಗೆ ಸಾಕಷ್ಟು, ಹಾಗೆ ಊರಿನ ಹಿರಿಯರಾಗಿರ್ಬೋದು, ಅವನ ಬಗ್ಗೆ ಸಾಕಷ್ಟು ಒಂದು ಮೆಚ್ಚುಗೆ ಮಾತುಗಳನ್ನಾಡಿದ್ರು. ಈಗ ಸ್ವತಃ ಏನು ಆ ಬಡ ಕಲಾವಿದ, ಆ ಒಂದು ಹಳ್ಳಿಯ ಸೊಗಡಿನ ಪುತ್ರ, ಆ ಒಂದು ಜನಪದ ಹಾಗೂ ಭಜನಾ ಪದಗಳ ಆ ಏನು ಕೇಂದ್ರ ಬಿಂದು ಆದಂತ ಹನಮಂತ ವಜ್ರಮಟ್ಟಿ ಅವರನ್ನೇ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ. ಏನು ನಾವು ಇವತ್ತು ಒಂದು ಒಂದು ಹಳ್ಳಿಯ ಗ್ರಾಮೀಣ ಭಾಗದ ಒಂದು ಕಲಾವಿದನ್ನ ಕಲಾವಿದನ ಜೀವನ ಚರಿತ್ರೆ ಬಗ್ಗೆ ಇಷ್ಟೊತ್ತು ಒಂದು ಅವನ ನಡೆದು ಬಂದ ದಾರಿಯ ಬಗ್ಗೆ, ಆಮೇಲೆ ಅವನು ಬಾಲ್ಯದಲ್ಲಿ ಏನೆಲ್ಲ ಅನುಭವಿಸಿದ್ದ, ಅವನಿಗೆ ಈ ಒಂದು ಜಾನಪದ ಹಾಗೂ ಭಜನಾ ಪದಗಳ ಹುಚ್ಚು ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಸ್ವತಃ ಹನಮಂತ ವಜ್ರಮಟ್ಟಿ ಅವರನ್ನೇ ಮಾತಾಡ್ಸೋಣ.
ಆ ಹನುಮಂತರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಇವಾಗ ಇಷ್ಟೊತ್ತು ನಾನು ನಿಮ್ಮ ಬಗ್ಗೆನೆ, ನಿಮ್ಮ ಊರಿನ ಆ, ಹಿರಿಯರಾಗಿರ್ಬೋದು, ಆಮೇಲೆ ನಿಮ್ಮ ತಂದೆಯವರಾಗಿರ್ಬೋದು, ನಿಮ್ಮ ಚಿಕ್ಕಪ್ಪನವ್ರ ಬಗ್ಗೆ ಸಾಕಷ್ಟು ಎಲ್ಲರ ಜೊತೆನಲ್ಲೂ ಮಾತಾಡಿದಾಗ ಈ ಒಂದು ಏನು ನಿಮ್ಮ ಭಜನಾ ಪದದ ಹುಚ್ಚು ನಿಮಗೆ ಬಾಲ್ಯದಿಂದಲೇ ಅಂಟ್ಕೊಂಡಿತ್ತು, ಆಮೇಲೆ ಅದು ನಿಮಗೆ ಆ ಪಾರಂಪರಿಕವಾಗಿ ಬಂದಿದ್ದು ಅಂತ ಒಂದು ವಿಷಯ ನನಗೆ ತಿಳಿದು ಬಂತು. ನೀವ್ ಹೇಳಿ, ನಿಮಗೆ ಈ ಒಂದು ಭಜನೆ ಹಾಗೂ ಜಾನಪದದ ಆ ಈ ಒಂದು ಹವ್ಯಾಸ ಎಲ್ಲಿಂದ ಪ್ರಾರಂಭವಾಯ್ತು?
ಸರ್. ನಾವು ಎಲ್ಲ ಮೊದ್ಲೇಕ ಬಡತನ ಪರಿಸ್ಥಿತಿ ಪರಿಸ್ಥಿತಿ ಇತ್ತು ಸರ್. ಅವಾಗ ಇದ್ದಾಗ ಅವಾಗ ಹಂಗೆ ನಾವು ಅಪ್ಪಾಜಿಯರ ನಮ್ಮ ಕಾಕಾರ ಎಲ್ಲರೂ ಇಲ್ಲಿ ಹನುಮಪ್ಪನ ಗುಡಿ ಅಂತ ಐತೆ ಸರ್.
ಹಾ
ಅಲ್ಲಿ ಇಲ್ಲೇ ಮನೆ ಬಾಜುನೇ ಸರ್ ಹನುಮಪ್ಪನ ಗುಡಿ ಅಂತ.
ಹ್ಮ್
ಅಲ್ಲೆಲ್ಲ ನಾವು ಅಪ್ಪಾಜಿಯರ ಮತ್ತು ಹೊಳ್ಳಿ ನಮ್ಮ ಕಾಕರತಿ ಎಲ್ಲರೂ ಅಲ್ಲಿ ಭಜನೆ ಮಾಡ್ತಿದ್ವಿ ಸರ್.
ಹ್ಮ್
ಅವಾಗ ಸಣ್ಣವ್ರು ಇದ್ದರ್ಕ ಹಂಗೆ ಅವ್ರು ಕೂಡ ನಮ್ಮ ಅಪ್ಪಾಜಿಯರ್ ಕೂಡ ನಮ್ಮ ಕಾಕಾರ ಕೂಡ ಹೋಗ್ತಿದ್ವಿ ಸರ್. ಅಲ್ಲಿ ಹಂಗೆ ಹೋಗುತ್ ಮುಂದೆ ಹಂಗೆ ಒಟ್ಟು ಅವ್ರು ಕೂಡ ಹಂಗೆ ಹಾಡ್ಕೊಂತ ಒಂದು ಏಳೆಂಟು ವರ್ಷ ಒಟ್ಟು ಎತ್ಕೊಂಡು ಹೋಗಿದ್ರು ಸರ್ ನಮ್ಮ ಅಪ್ಪರತಿ.
ಹ್ಮ್ ಹ್ಮ್
ಎತ್ಕೊಂಡು ಹೋದ ಕೂಡಲೇ ಹಂಗೆ ಕುಂತ್ ಕುಂತ್ ಹಂಗೆ ಒಟ್ಟು ಕಲಿತೆ ಸರ್. ಹಂಗೆ ಒಟ್ಟು ನಮ್ಮ ಮಾವರೊಬ್ರು ಇದ್ರು ಸರ್, ಮತ್ತು ನಮ್ಮ ಅಜ್ಜಾರ ಅಂತ ಒಬ್ರು ಅದಾರ ಸರ್, ಪೆಟ್ಟಿಗೆ ಅವರು ಹಾರ್ಮೋನಿಯಂ ಬಾರಿಸಿದ್ರು ಸರ್.
ಹ್ಮ್ ಹ್ಮ್
ಅವ್ರ ಬಾಜು ಕುಂತು ನೋಡಿ ಕ್ಯಾಸ್ ಎಲ್ಲ ಕಲಿತೆ ಸರ್ ಅಷ್ಟೇ ರೀ.
ಅಲ್ಲ, ಈಗ ಭಜನಿ ಅಪ್ಪಾರ್ ಕಲ್ಸಿದ್ರು, ಚಿಕ್ಕಪ್ಪ, ಆಮೇಲೆ ಇನ್ನೊಬ್ರು ಯಾರು ಪೆಟ್ಟಿಗೆ ಆಯ್ತು ಭಜನೆ ಆಯ್ತು ಕಲ್ಸಿದ್ರು. ಈ ಜಾನಪದ ಬರೆಯೋ ಹವ್ಯಾಸ ಯಾವಾಗ ಪ್ರಾರಂಭ ಮಾಡ್ಕೊಂಡ್ರಿ?
ಸರ್ ಇಲ್ರಿ, ಈಗ ಜಾನಪದ ಅಂತಂದ್ರೆ ಈಗ ಹೆಚ್ಚಾನ ಹೆಚ್ಚು ಭಜನಿನೂ ಕೇಳ್ತೀನಿ ಸರ್, ಜಾನಪದನೂ ಕೇಳ್ತೀನಿ ಸರ್.
ಹ್ಮ್
ಅಂದ್ರೆ ಅದ್ರ ಜಾನಪದ ಬಗ್ಗೆ ಈಗ ಹೆಂಗೈತಂದ್ರೆ ಸರ್, ಈಗ ಜಾನಪದ ಯಾವಾಗ ನನಗೆ ಒಂಥರ ಈಗ ಹಾಡ್ಬೇಕಂತ ಅನ್ನಿಸ್ತಂದ್ರೆ ಸರ್, ಈ ಭಜನಿ ಇತ್ತ ಹಾಡಕತ್ ಕೂಡಲೇ ಸರ್, ಈ ಭಜನಾ ಕಲಾವಿದ್ರು ಹಳ್ಳಿ ಒಳಗಷ್ಟ ಈಗ ಹಿರಿಯ ಮನುಷ್ಯರು ಮಾತಾಡ್ಸಕತ್ತಾರ ಸರ್.
ಹ್ಮ್ ಹ್ಮ್
ಇವ್ ಜಾನಪದ ಒಂದು ಸಾಂಗ್ ಹಂಗ ಒಂದ್ ನಮ್ಮ ದೋಸ್ತ ಅದಾನ ಸರ್ ಅಲ್ಲಿ ಮಲ್ಲಯ್ಯ ಅಂತ ಲಿಂಗದಾಳ್ ಅಂತ, ಅವ್ರ ಜಾನಪದ ಒಂದ್ ಅವ್ರದ್ದೊಂದು ಸಾಂಗ್ ಬಂತ್ ಸರ್.
ಹ್ಮ್
ಅದ ಅವ್ರದ್ದೊಂದು ಸಾಂಗ್ ಹಾಡಿದಿಂದ ಅವಾಗ ಅವ್ರದ್ದು ಹಾಡಿದಿಂದ ಎಲ್ಲಾ ಪ್ರತಿಯೊಂದು ನಮ್ಮ ವಾರ್ಗಿ ಹುಡುಗರು ಎಲ್ಲಾ ಮಾತಾಡ್ಸಕತ್ತಾರ ಸರ್.
ಹ್ಮ್
ಓ ಜಾನಪದ ಬಗ್ಗೆ ಈ ತರ ಐತ್ನ, ಜಾನಪದ ಹಾಡಿದ್ರೆ ಹಿಂಗ ಮುಂದ್ ಬರ್ತದ್ನ ಅಂತ ಅನ್ನೋದು ಒಂದು ನಮ್ಗ ಇದ್ರೊಳಗ ಹುಡುಕ್ತ್ಯಾ ಸರ್ ಜಾನಪದ ಹಾಡಕತ್ತೀವಿ ಸರ್ ಆಮ್ಯಾಗ.
ಹ್ಮ್ ಅಂದ್ರೆ ಜಾನಪದ ಇವ ಇವಾಗ ಪ್ರೆಸೆಂಟ್ ಟ್ರೆಂಡ್ ಜಾನಪದ ಬರೆದು ಹಾಡೋದ್ರಿಂದ ಸಾಕಷ್ಟು ಜನ ಗುರುತಿಸ್ತಾರೆ.
ಹ್ಞೂ ಸರ್, ಅದರಿಂದ ನಮ್ಗೊಂದ್ ಸ್ವಲ್ಪ ಇದಾತ್ ಸರ್.
ಹಾ ಹಾ, ಇವಾಗ ನೀವು ಸಾಕಷ್ಟು ಬರ್ದಿದ್ದೀರಿ ಜಾನಪದ, ಸಾ ಜಾನಪದ ಬರೆದು ಅದಕ್ಕೆ ಸಂಗೀತ ನಿರ್ದೇಶನ ಕೂಡ ನೀವೇ ಮಾಡ್ರಿ, ಓನಾಗಿ ನೀವೇ ಬರೆದು ಓನಾಗಿ ಎಲ್ಲ ಮಾಡಿದಿರಿ.
ಹ್ಞೂ ಸರ್. ಹಾಂ ಹ್ಞೂ ಸರ್. ಹ್ಞೂ ಹ್ಞೂ
ಆಲ್ಮೋಸ್ಟ್ ನಿಮ್ದು ಏನು ಯೂಟ್ಯೂಬ್ ಚಾನಲ್ ಇದೆಯಲ್ಲ ಹನುಮಂತ್ ಮಾಸ್ತರ್ ರಾಮದ್ರು, ಎಷ್ಟು ಅದರಲ್ಲಿ ಎಷ್ಟು ಜನ ನಿಮಗೆ ಫಾಲೋವರ್ಸ್ ಆಗಿದ್ದಾರೆ?
ಸರ್. ನಮ್ದು ಅದ ಯೂಟ್ಯೂಬ್ ಬಗ್ಗೆ ಅಷ್ಟು ಐಡಿಯಾ ಇದ್ದಿದ್ದಿಲ್ಲ ಸರ್ ಮುಂಚೆ ಕರೆ ಅವಾಗ.
ಹಾ
ಅಂದ್ರೆ ಅವಾಗ ನಮ್ಗೆ ಸಾಲಿ ಅದ್ ಕಲ್ತಿದ್ದಿಲ್ಲಲ್ರಿ ಸರ್.
ಹ್ಮ್
ಅವಾಗ ನಮ್ಗೆ ಅದ್ರ ಬಗ್ಗೆ ಮೊಬೈಲ್ ಬಗ್ಗೆ ಇಂಪ್ರೂವ್ ಇರ್ಲಿಲ್ಲ ಸರ್. ನಮ್ಗೆ ಈ ಕಡೆ ಈ ಸಿಕ್ಕ ಮೊಬೈಲ್ ಒಂದು ಎರಡು ಸಾವಿರದ ಇಪ್ಪತ್ತರಾಗ ಸಿಕ್ಕಂಗೆ ಸರ್.
ಹ್ಮ್
ನಮ್ಮ ಕಡೆ ಸ್ವಲ್ಪ ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಒಂದು ಸ್ವಲ್ಪ ಬಗ್ಗೆ ಮೊಬೈಲ್ ಬಗ್ಗೆ ತಿಳ್ಕೊಂಡಿವಿ ಸರ್.
ಹ್ಮ್
ನಾವು ಚಾನಲ್ ಮಾಡಿದ್ದೀವಿ ಸರ್, ಅದನ್ನ ಯೂಟ್ಯೂಬ್ ನೋಡಕಂತ ಚಾನಲ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಾಗ ಒಂದು ಸ್ವಲ್ಪ ನಮ್ಗೆ ತಿಳಿ ಸರ್. ಅಂದ್ರೆ ಯೂಟ್ಯೂಬ್ದಾಗ ಇಂತರ ಸ್ವಲ್ಪ ಅನುಕೂಲ ಆಗತ್ತೆ, ನಮ್ಗೆ ಪೇಮೆಂಟ್ ಬರ್ತೈತಿ ಅನ್ನೋದು ಅವಾಗ ತಿಳ್ಕೊಂಡಾಗ ಒಂದು ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಲಕ್ಷ್ಯ ಕೊಟ್ಟಿವಿ ಸರ್.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಮಾಡ್ಬೇಕು ಹಿಂಗಿಲ್ಲ ಅನ್ನೋ ಸರ್.
ಹ್ಮ್
ಜಾನಪದ ಸಿಕ್ಕಾಪಟ್ಟೆ ಹಾಡಿದೀವಿ ಸರ್, ಭಾಳ ಹಾಡಿದೀವಿ ರೀ. ಅವ ಚ ಯೂಟ್ಯೂಬ್ ಒಳಗೆ ಬಂದಿಲ್ಲ ರೀ ಸರ್ ಮುಂಚೆಕ್ ಅವ.
ಹಾ
ಇವ ಕಗ್ ಇವ ಯಾವ ಅಂತಾರೆ ಸರ್, ಇವ ಕಬ್ಬಿನ ಗ್ಯಾಂಗಿನ ಸರ್, ಅದ್ರ ಬಗ್ಗೆ ಹಾಡಿದೇವಿ ಸರ್.
ಹಾ
ಭಾಳ ಹಾಡಿದ್ವಿ. ಅಂದ್ರೆ ಹಾಡಿದಿಂದ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿಲ್ಲ ಸರ್. ಹಿಂಗೆ ಯೂಟ್ಯೂಬ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಸಿಕ್ಕ ಮ್ಯಾಲ ಒಂದು ಸ್ವಲ್ಪ ಯೂಟ್ಯೂಬ್ದೊಳಗೆ ಇದು ಒಂದು ಇಲ್ಲಿ ನಮ್ಮ ಊರಾಗನ ಒಬ್ರು ಅಣ್ಣಾರ ಮಾಡಿಕೊಟ್ರು ಸರ್.
ಓಕೆ.
ಅವ್ರು ಅವರು ನಮ್ಮ ವಜ್ರಮಟ್ಟಿ ಅಂತ, ದುಂಡಪ್ಪ ವಜ್ರಮಟ್ಟಿ ಅಂತ ಸರ್.
ಹ್ಮ್ ಹ್ಮ್
ಅವ್ರ ಚಾನಲ್ ಎಲ್ಲ ಮಾಡಿಕೊಟ್ರು ಸರ್. ಮತ್ತು ಒಳ್ಳೆ ನಮ್ಮ ಮಂಜು ಅಣ್ಣ ಅಂತ ಅದಾರ ರೀ, ನಮ್ಮ ಅವರು ನಮ್ಮ ಅಣ್ಣಾರ ಆಗ್ಬೇಕು, ನಮ್ಮ ಕಾಕರ ಮಗ ರೀ ಅವ್ರು.
ಹ್ಮ್
ಅವರು ಮಂಜುನಾಥ್ ವಜ್ರಮಟ್ಟಿ ಅಂತ ಸರ್. ಹಿಂಗೆ ಹಿಂಗೆ ಚಾನಲ್ ಮಾಡ್ಕೋ, ಯೂಟ್ಯೂಬ್ದಾಗ ಎಷ್ಟು ಮಂದಿ ಹಿಂಗೆ ಹಿಂಗೆ ಮಾಡತೈತಿ, ಯೂಟ್ಯೂಬ್ ಒಂದು ಚಾನಲ್ ಮಾಡ್ಕೋ ಅಂತ ಹಿಂಗೆ ನಮ್ಮ.
ಹ್ಮ್ ಹಾ, ಅದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಯೂಟ್ಯೂಬ್.
ಹಾಂ
ಯಾಕಂದ್ರೆ ನೀವು ಏನ್ ನೀವು ಎಲ್ಲೆಲ್ಲೆಲ್ಲ ನೀವು ಹೋಗಿರ್ತೀರಲ್ಲ, ಅದಕ್ಕೆ ಅದರದ್ದೇ ಆದಂಥ ಮಹತ್ವ ಇರುತ್ತೆ.
ಹ್ಞೂ ಸರ್,
ಆಮೇಲೆ ಸಮ್ ಸಡನ್ ರಿಸ್ಟ್ರಿಕ್ಷನ್ಸು ಏನೇನು ಇರುತ್ತೆ ಅದನ್ನೆಲ್ಲ ನೀವು ಫಾಲೋ ಅಪ್ ಮಾಡಿ ಮಾಡ್ಕೊಂಡ್ರೆ ಏನೋ ಒಂದು ಸಂಭಾವನೆ ಯೂಟ್ಯೂಬ್ ಇಂದಾನೇ ಬರುತ್ತೆ.
ಹ್ಞೂ ಸರ್, ಹಾಂ ಹ್ಞೂ ಸರ್.
ಅದು ಅದು ಏನ್ ಮಾನಿಟೈಸೇಷನ್ ಕೂತ್ಕೊಂಡ್ರೆ ಆಟೋಮೆಟಿಕ್ ಬರುತ್ತೆ.
ಆಮೇಲೆ ಸರ್ ನಾಲ್ಕೈದು ಜನ ಸೇರಿ ಸರ್. ಮತ್ತು ಒಳ್ಳೆ ನಮ್ಮ ನಮ್ಮ ಕಾಕಾರ ಆಗ್ಬೇಕು ಸರ್, ನಾಗರಾಜ್ ವಜ್ರಮಟ್ಟಿ ಅಂತ.
ಹ್ಮ್
ಅವರೆಲ್ಲರೂ ನಾಲ್ಕೈದು ಮಂದಿ ಹುಡುಗರು ಸೇರಿ ಕ್ಯಾಸ ಅದಕ್ಕೆ ಟೈಟಲ್ ನೇಮ್ ಅಂತ ಏನು ಇಡೋನು ಅಂತ ಹಿಂಗೆಲ್ಲ ಕೇಳಿ ಕ್ಯಾಸ್ ವಿಚಾರ ಮಾಡಿ ಕ್ಯಾಸ ಈಗ ಕೆಲಬ್ನೂರ್ ಅಂತಂದ್ರೆ ಇಟ್ರೆ ಅಂದ್ರೆ ಈಗ ಒಂದು ಸ್ವಲ್ಪ ಈಗ ನಮ್ಮ ಊರಂತ ಬಾಜುನ ಒಂದು ಚಿಲಮೂರ್ ಅಂತ ಐತೆ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎಲ್ಲಾರು ಹುಡುಗರು ತಲೆ ಓಡಿಸಿ ಏನಂದ್ರೆ ಸರ್, ಹಂಗೆ ಮಾಡೋದು ಬೇಡ, ರಾಮದುರ್ಗ ಅನ್ನೋದು ಎಲ್ಲರ ಬಾಯಿ ಒಳಗೆ ದಡಗ್ನ ಬರ್ತೈತಿ, ಅಕ್ಷರ ಜಲ್ದಿನೂ ಕುಂದಿರ್ತೈತಿ.
ಹ್ಮ್
Hanamant Master Ramdurg YouTube channel ಮಾಡೋಣ ಅಂತಂದು ಕ್ಯಾಸ್ ಈ ಥರ ನಮ್ಮ ಎಲ್ಲ ನಮ್ಮ ಅಂತಮ್ರ ತಲೆ ಓಡಿಸ್ ಕ್ಯಾಸ್ ನಮ್ಮ ಅಣ್ಣಗಳು ನಮ್ಮ ಕಾಕಗಳು ಹಿಂಗೆ ತಲೆ ಓಡಿಸ್ ಕ್ಯಾಸ್ ಅದನ್ನು ಚಾನಲ್ ಮಾಡಿಕೊಟ್ಟಿದ್ದು ಸರ್ ನಮ್ಗೆ.
ಹಾ ಹ್ಮ್ ಆಯ್ತು, ಈಗ ನಿಮ್ಮ ಜನಪದ ಹವ್ಯಾಸದ ಬಗ್ಗೆ ಹೇಳಿದ್ರಿ. ಆಮೇಲೆ ಭಜನೆ ಅಂತೂ ನಿಮ್ಮ ಪಾರಂಪರಿಕವಾಗಿ ನಿಮ್ಮ ಕುಟುಂಬಸ್ಥರು ಎಲ್ಲರೂ ಸೇರಿ ನಿಮ್ಮನ್ನ ಚಿಕ್ಕವರಿದ್ದಾಗ ಕರ್ಕೊಂಡು ಹೋಗಿ ಭಜನೆ ಮಾಡಿಸಿ ಅದೆಲ್ಲ ಆಯ್ತು.
ಹ್ಞೂ ಸರ್.
ನಿಮ್ಮ ಬಾಲ್ಯದ ಜೀವನ ಹೇಗಿತ್ತು?
ಸರ್ ನಾವು ಗೋಂಡಿ ಕೆಲಸ ಮಾಡ್ತಿದ್ವಿ ಸರ್ ಅವಾಗ ಮುಂಚೆ ರೀ.
ಹ್ಮ್
ಗೋಂಡ್ಯಾರ ಕೈಯಾಗ ಅವಾಗ ಮಾಲ್ ಹತ್ತಿ ಕೊಡಾಕ್ ಕೂತಿದ್ವಿ ಸರ್, ಮಾಲ್ ಕಲಸಿದ್ವಿ.
ಹ್ಮ್
ಇದೇನು ಒಂದು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಅದು ಏನಿಲ್ಲ ರೀ ಸರ್, ಅದು ಒಂದು ಒಳ್ಳೆ ಉದ್ಯೋಗನ ಸರ್. ಗೋಂಡಿ ಕೆಲಸ ಅಂದ್ರೆ ಅದೇನು ಸಾಮಾನ್ಯ ಅಲ್ಲ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ಅದು ಮುಂಚೆಗೆಲ್ಲ ನಮ್ಮನ್ನ ಅದ ಒಂದು ತುತ್ತು ಅನ್ನ ಕೊಟ್ಟ ಸರ್ ಪಾಪ, ಅದ್ರ ಬಗ್ಗೆ ನಾವು ಮಾತಾಡ್ಬಾರ್ದು ಸರ್.
ಹ್ಮ್
ಸ್ವಲ್ಪ ಅದಕ್ಕೆ ವ್ಯಾಲ್ಯೂ ಒಂದು ಸ್ವಲ್ಪ ಬೇರೆ ಕೊಡ್ತಾರೆ ಸರ್, ಇದಕ್ಕೆ ಒಂದು ಸ್ವಲ್ಪ ವ್ಯಾಲ್ಯೂ ಬೇರೆ ಕೊಡ್ತಾರೆ ಸರ್.
ಅಲ್ಲ, ದುಡ್ಡು ತಿಂದ್ರೆ ಯಾರ್ದೇನ್ ಬಿಡ್ರಿ, ಯಾವ ಯಾವ ಕೆಲಸ ಆದ್ರೂ ಇದು ಇದು ಇದ್ದೇ ಇರುತ್ತೆ.
ಹ್ಞೂ ಸರ್, ಹ್ಞೂ ರೀ, ಹಿಂಗಾಗಿ ಸರ್. ಹ್ಞೂ ಸರ್,
ಯಾವ್ದೇ ಯಾವ ಕೆಲಸನೂ ದೊಡ್ಡದಲ್ಲ, ಯಾವ ಕೆಲಸನೂ ಸಣ್ಣದಲ್ಲ, ಆ ಕೆಲಸಗಳಿಗೆ ಅದರದೇ ಆದಂತ ಮಹತ್ವ ಇದ್ದೇ ಇರುತ್ತೆ.
ಹೌದು ಹೌದು ಸರ್.
ನಿಮ್ಮ ಎಜುಕೇಶನ್ ಯಾಕೆ ನೀವು ಶಾಲೆಯೊಳಗೆ ಯಾಕೆ ಹಿಂದುಳಿದ್ರಿ?
ಸರ್ ಅಂದ್ರೆ ಎಲ್ಲ ಭಾಳ ಬಡತನ ಪರಿಸ್ಥಿತಿ ಸರ್ ಅವಾಗ ಮುಂಚೆಕ.
ಹ್ಮ್
ಅವಾಗ ಒಂದು ಹತ್ತು ರೂಪಾಯಿ ಒಂದು ಕೋಟಿ ಗಂಟ್ಲೆ ಇದ್ದಂಗೆ ಸರ್ ನಮ್ಮ ಕಡೆ.
ಹಾ
ಹಿಂಗಾಗಿ ನಾವು ಅಪ್ಪಾಜರಿಗೆ ಒಂದು ಸ್ವಲ್ಪ ಕಾಲು ನೋವು ಇದ್ದವು ಸರ್, ಹಿಂಗಾಗಿ ಹೋಗ್ಲಿಲ್ಲ ಸರ್ ಅವಾಗ.
ಹಾ
ಹಿಂಗಾಗಿ ಅವಾಗೆಲ್ಲ ಭಾಳ ಬಡತನ ಪರಿಸ್ಥಿತಿ ಸರ್.
ಹಾ ಅಂದ್ರೆ ಮನೆ ಆರ್ಥಿಕ ಪರಿಸ್ಥಿತಿಗೋಸ್ಕರ ನೀವು ಶಿಕ್ಷಣವನ್ನ ನಿಲ್ಲಿಸಿ ನೀವು ಒಂದು ಗೌಂಡಿ ಕೆಲಸ, ಗಾರೆ ಕೆಲಸ ಸ್ಟಾರ್ಟ್ ಮಾಡಿದ್ರಿ.
ಹಾಂ ಹ್ಞೂ ಸರ್, ಹ್ಞೂ ಹ್ಞೂ ಸರ್,
ತದನಂತರದಲ್ಲಿ ನಿಮಗೆ ಈ ಹವ್ಯಾಸಗಳು ಪ್ರಾರಂಭವಾಗಿ ಅದು ವೃತ್ತಿಯಾಗಿ ಪರಿಣಮಿಸ್ತು.
ಹ್ಞೂ ಸರ್, ಹೌದು ಸರ್, ಕೊಟ್ಟಾರ ಸರ್.
ಹಾ
ಮತ್ತು ಹೊಳ್ಳಿ ನಮ್ಮ ಊರಿನ ಜನನೂ ನಂಗೆ ಭಾಳ ಸಪೋರ್ಟ್ ಮಾಡ್ಯಾರ ಸರ್.
ಓಕೆ.
ಪ್ರತಿಯೊಬ್ಬರು ಎಲ್ಲರೂ ಒಟ್ಟು ಹಿರಿಯರು ಸಪೋರ್ಟ್ ಮಾಡ್ಯಾರ, ಭಾಳ ಸಪೋರ್ಟ್ ಮಾಡ್ಯಾರ ಸರ್.
ಹ್ಮ್
ಮತ್ತು ಇನ್ನೂ ಒಟ್ಟು ಮುಂದೆ ಹೋಗ್ಬೇಕು ಅನ್ನೋದು ಐತೆ ಸರ್.
ಹ್ಮ್
ಒಟ್ಟು ಎಲ್ಲ ಇವ್ರ ಇವ್ರ ಮ್ಯಾಗ ನಿಂತೀನಿ ಸರ್, ಭಾಳ ಏನಿಲ್ಲ.
ಓಕೆ.
ಬೆಸ್ಟ್ ಆಫ್ ಲಕ್, ನಿಮ್ಮ ಮುಂದಿನ ಏನು ಒಂದು ಕಲಾ ಜೀವನಕ್ಕೆ ಒಳ್ಳೇದಾಗ್ಲಿ. ಇದೇ ರೀತಿ ಈ ನಿಮ್ಮ ಏನು ಹವ್ಯಾಸ ಅಂತ ಇದ್ದಿದ್ದಿನ ವೃತ್ತಿಯಾಗಿದೆ. ಏನು ನೀವು ಭಜನೆಗಳಾಗಿರ್ಬೋದು, ಜನಪದಗಳಾಗಿರ್ಬೋದು, ಇವನ್ನ ಮೊದಲು ಹವ್ಯಾಸಕ್ಕೆ ನೀವು ಮ- ಪ್ರಾರಂಭಿಸಿದ್ರಿ. ಬಟ್ ಇವತ್ತು ನಿಮ್ಮ ವೃತ್ತಿ ಜೀವನವಾಗಿ ಅದನ್ನ ಆರಿಸ್ಕೊಂಡಿದ್ದೀರಿ. ನಿಮ್ಮ ಈ ಒಂದು ಕಲಾ ವೃತ್ತಿ ಜೀವನ ಇನ್ನೂ ಉತ್ತುಂಗಕ್ಕೇರ್ಲಿ ಅಂತ ನಾನು ಕೂಡ ಹಾರೈಸ್ತೇನೆ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆ, ಹನುಮಂತ ವಜ್ರಮಟ್ಟಿ ಅವರ ಒಂದು ಬಾಲ್ಯದ ಜೀವನ ಆಗಿರ್ಬೋದು, ಅವರು ಯಾವೆಲ್ಲ ರೀತಿ ಒಂದು ಏನು ಆ ಕಲಾವಿದನಾಗಿ ಏನೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಇನಿಷಿಯಲ್ ಡೇಸ್ ಅಂತಾರಲ್ಲ, ಆ ಟೈಮಲ್ಲಿ ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ದು ಆಗಿರ್ಬೋದು, ಸವಿಸ್ತಾರವಾಗಿ ಅವರ ಜೀವನದ ಬಗ್ಗೆನೇ ಇಷ್ಟೊತ್ತು ನಾವು ಮೆಲುಕು ಹಾಕಿದ್ವಿ. ಹಾಗೆ ಆ, ನಾನು ಹೇಳೋದಿಷ್ಟೇ, ಆ, ಏನೋ ಒಂದು ಪ್ರೇಕ್ಷಕರಿದ್ದೀರಿ, ಏನೋ ಒಂದು ವೀಕ್ಷಕರಿದ್ದೀರಿ, ನಿಮ್ಗೆ ಹೇಳೋದಿಷ್ಟೇ, ಏನು ಈ ಒಂದು ಬಡ ಕಲಾವಿದ ಸಾಕಷ್ಟು ಒಂದು ಬಾಲ್ಯ ಜೀವನದಲ್ಲಿ ತನ್ನ ಶಿಕ್ಷಣವನ್ನೇ ತ್ಯಾಗ ಮಾಡಿ, ನಮ್ಮ ಫ್ಯಾಮಿಲಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ, ಬೇರೆ ಬೇರೆ ಕೆಲಸಗಳು ಮಾಡಿ, ತದನಂತರದಲ್ಲಿ ಕಲೆಯನ್ನು ಆರಿಸ್ಕೊಂಡು, ಆ ಹವ್ಯಾಸಕ್ಕಾಗಿ ಕಲೆಯನ್ನು ಆರಿಸ್ಕೊಂಡು ಆ ಕಲೆನೇ ಇವತ್ತು ಅವರ ವೃತ್ತಿ ಜೀವನವಾಗಿದೆ. ಆದ್ರಿಂದ ನಾನು ನೋಡುವಂತ ಎಲ್ಲ ವೀಕ್ಷಕರಿಗೆ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂತ ಏನಪ್ಪಾ ಅಂತಂದ್ರೆ, ಎಲ್ರೂ ಆ ಏನಿದು Hanumantha Master Ramdurg YouTube channel, Hanumanth Master Ramdurg YouTube channel ಏನಿದೆಯಲ್ಲ, ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಆ ಕಲಾವಿದನ್ನ ಬೆಳೆಸಿ ಹರಿಸಿ. ಹಾಗೆ ಆ ಕಲಾವಿದರು ಕಲಾವಿದರಿಗೆ ನಿಮ್ಮ ಒಂದು ಲೈಕ್ ಆಗ್ಲಿ ಸಬ್ಸ್ಕ್ರೈಬ್ ಆಗ್ಲಿ ತುಂಬಾನೇ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಆ ಒಂದು Hanumanth Master Ramdurg YouTube channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಂಡು ಆ ಕಲಾವಿದನ್ನ ಇನ್ನಷ್ಟು ಬೆಳೆಸ್ರಿ ಅಂತ ಹೇಳ್ತಾ, ನಾನು ಕೂಡ ವೀರೇಶ್ ಬಳಗೇರ್ ಎಲ್ಲರಿಗೂ ಒಂದು ಈ ಒಂದು ವಿಷಯಗಳನ್ನ ಹೇಳ್ತಾ, ನಾನು ಸಹ ಆ ಒಂದು ಆ, ಹನುಮಂತ ವಜ್ರಮಟ್ಟಿ ಅವರ ಅಭಿಮಾನಿ ಆಗಿರ್ಬೋದು, ನಾನು ಕೂಡ ಅವರ ಒಂದು ಚಾನೆಲ್ ಸಬ್ಸ್ಕ್ರೈಬರ್ ಕೂಡ ಆಗಿದ್ದೀನಿ. ಇಷ್ಟ ಹೇಳ್ತಾ ಇಲ್ಲಿಗೆ ಈ ಒಂದು ಕಾರ್ಯಕ್ರಮವನ್ನ ಮುಗಿಸೋಣ. ನಮಸ್ಕಾರ.